ನಮಸ್ಕಾರ ಸ್ನೇಹಿತರೆ. ನೋಡಿ, ನಾನು ಈ ವಿಡಿಯೋದಲ್ಲಿ ನಮ್ಮ ಮೆಜೆಸ್ಟಿಕ್ನಲ್ಲಿ ಇರುವಂಥ RV police store ಬಗ್ಗೆ ನಾನು ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಏನು ಇರುತ್ತೆ ಈ ಸ್ಟೋರಲ್ಲಿ, ಏನು ಸಿಗುತ್ತೆ ಅಂತ ನೋಡೋದಾದರೆ, ಸೊ ನೋಡಿ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ನೀವು KSRTC ಇಲಾಖೆಗೆ ಸೆಲೆಕ್ಟ್ ಆಗೋರು ಇದ್ದೀರಾ. ಸೊ KSRTC ಇಲಾಖೆಗೆ ಸೆಲೆಕ್ಟ್ ಆದಮೇಲೆ ನಿಮಗೆ ಯೂನಿಫಾರ್ಮ್ಗಳು ಬೇಕಾಗುತ್ತೆ. ಮತ್ತು ಯೂನಿಫಾರ್ಮ್ಗಳ ಜೊತೆಗೆ ಯೂನಿಫಾರ್ಮ್ ಮೇಲೆ ಹಾಕುವಂಥ ಬ್ಯಾಡ್ಜ್ಗಳು ಕೂಡ ಬೇಕಾಗುತ್ತೆ. KSRTCಗೆ ಸೆಲೆಕ್ಟ್ ಆದರೆ KSRTC, ಮತ್ತು BMTC ಆದರೆ BMTC, KKRTC ಆದರೆ KKRTC, ಈ ಒಂದು ಬ್ಯಾಡ್ಜ್ಗಳು ಬೇಕಾಗುತ್ತೆ. ಈ ಬ್ಯಾಡ್ಜು ಮತ್ತು ಬಟ್ಟೆಗಳು, ಅದ್ರ ಜೊತೆಗೆ ಪೊಲೀಸ್ ಟೋಪಿ ಮತ್ತು ಜರ್ಕಿನ್ಗಳು, ಅದ್ರ ಜೊತೆಗೆ ನಿಮಗೆ ಹೆಲ್ಮೆಟು, ಇವೆಲ್ಲನೂ ಕೂಡ ಒಂದೇ ಸ್ಟೋರಲ್ಲೇ ಸಿಗುವಂಥ ಜಾಗದ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಬನ್ನಿ, ಇವಾಗ ಈ ಸ್ಟೋರ್ ಎಲ್ಲಿ ಬರುತ್ತೆ ಅನ್ನೋದನ್ನು ಸೊ ಕಂಪ್ಲೀಟಾಗಿ ಡೀಟೇಲ್ಸನ್ನು ನೋಡ್ಕೊಂಬರೋಣ. ಸೊ ನೋಡಿ ಸ್ನೇಹಿತರೆ, ಈ ಅಂಗಡಿಗೆ ಬರಬೇಕಾದ್ರೆ ನೀವು ಮೆಜೆಸ್ಟಿಕ್ಕಲ್ಲಿರುವಂಥ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಹತ್ರ ಬರಬೇಕಾಗುತ್ತೆ. ಅಂದರೆ ಪೊಲೀಸ್ ಸ್ಟೇಷನ್ ಒಂಚೂರು ಮುಂದೆ ಉಳಿಯುತ್ತೆ ಸಿಗ್ನಲ್ ಹತ್ರ. ಅದಕ್ಕಿಂತ ಹಿಂದೆಯೇ ಒಂದು ಸ್ಯಾಮ್ಸ್ ನೈಟ್ಸ್ ಅಂತ ಒಂದು ಸೂಟ್ ಕೇಸ್ ಸ್ಟೋರ್ ಇದೆ. ಸೊ ಆ ಸ್ಟೋರ್ ಹತ್ರನೇ ನೀವು ಲೆಫ್ಟ್ ತೊಗೋಬೇಕಾಗುತ್ತೆ. ಅಲ್ಲಿ ಲೆಫ್ಟ್ ತೊಗೊಂಡಿದ ತಕ್ಷಣ ನೋಡಿ, ಇಲ್ಲಿ ಲೆಫ್ಟ್ ಸೈಡಲ್ಲಿ ಒಂದು ಕೊಟ್ಯಾಕ್ ಮಹೀಂದ್ರ ಬ್ಯಾಂಕ್ ಇದೆಯಲ್ಲ, ಒಂಚೂರು ಮುಂದಕ್ಕೆ ಹೋದರೆ ಅಲ್ಲಿ ಇನ್ನೊಂದು ಲೆಫ್ಟ್ ಬರುತ್ತೆ. ಸೊ ಆ ಲೆಫ್ಟ್ ತೊಗೊಂಡಿದ್ದ ತಕ್ಷಣವೇ ನಿಮಗೆ ಈ RV police store ಸಿಗುತ್ತೆ. ಅಲ್ಲೊಂದು ಸ್ವಾಗತ್ ಹೋಟೆಲ್ ಅಂತ ಇದೆ. ಸ್ವಾಗತ್ ಯಾರಿಗಾದರೂ ನಿಮಗೆ ಗೊತ್ತಾಗಿಲ್ಲ ಅಂದರೆ ಸ್ವಾಗತ್ ಹೋಟೆಲ್ ಎಲ್ಲಿ ಬರುತ್ತೆ ಅಂತ ನೀವು ಕೇಳಿದ್ರು ಕೂಡ ಯಾರು ಬೇಕಾದರೂ ಅಡ್ರೆಸ್ ಹೇಳ್ತಾರೆ. ಸೊ ನೋಡಿ, ಮುಂದಗಡೆ ಏನು ಸಿಗ್ನಲ್ ಕಾಣಿಸ್ತಿದೆಯಾ, ಆ ಸಿಗ್ನಲ್ ಹತ್ರ ನಮ್ಮದು ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಇರುವಂಥದ್ದು. ಸೊ ಸಿಗ್ನಲ್ಗಿನ ಮುಂಚೆನೇ ನಾವು ಲೆಫ್ಟ್ ತೊಗೋಬೇಕಾಗತ್ತೆ. ಸೊ ನೋಡಿ, ಈ ಕಡೆಯಿಂದ ಬಂದರೆ ನಾವು ಏನು ಮೈಸೂರು ಬ್ಯಾಂಕ್ ಕಡೆಯಿಂದ ಬರ್ತೀವಲ್ಲ, ಸೊ ಮೈಸೂರು ಬ್ಯಾಂಕ್ ಕಡೆಯಿಂದ ಬಂದರೆ ಈ ರೋಡ್ ಹಂಗೆ ಬಂದರೆ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಕಡೆಗೆ ಹೋಗುತ್ತೆ. ಸೊ ಪೊಲೀಸ್ ಸ್ಟೇಷನ್ ಹೋಗೋಕ್ಕಿಂತ ಮುಂಚೆನೇ ಒಂದು ಲೆಫ್ಟ್ ಬರುತ್ತಲ್ಲ, ಸೊ ಆ ಲೆಫ್ಟನ್ನು ತೊಗೊಂಡು ನಾವು ಇನ್ನೊಂದು ಸ್ವಲ್ಪ ಮುಂದೆ ಹೋಗಬೇಕಾಗತ್ತೆ. ಸೊ ಮುಂದೆ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಮುಂದೆ ಇರುತ್ತೆ ಸಿಗ್ನಲ್ ಹತ್ರ. ಆ ಸಿಗ್ನಲ್ಗಿನ ಮುಂಚೆನೇ ನಾವು ಲೆಫ್ಟ್ ತೊಗೋಬೇಕಾಗತ್ತೆ. ಈ ಲೆಫ್ಟ್ ತೊಗೊಂಡ್ರೆ ಅಲ್ಲಿ ಮುಂದೆಗಡೆ ನಮಗೆ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವೂ ಕೂಡ ಇದೆ. ಸೊ ನೋಡಿ, ಅಲ್ಲಿಂದ ನಾವು ಈ ಕಡೆ ಮುಂದೆ ಬರಬೇಕಾಗುತ್ತೆ. ಈ ಮುಂದೆ ಬಂದರೆ ಇಲ್ಲಿ ಎದುರುಗಡೆ ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವೂ ಕೂಡ ಇದೆ. ಎಕ್ಸಾಕ್ಟಾಗಿ ಆ ದೇವಸ್ಥಾನದ ಎದುರುಗಡೆನೇ ಈ ಒಂದು RV police store ಇರುವಂಥದ್ದು ಸ್ನೇಹಿತರೆ. ನಿಮಗೇನಾದರೂ ಕನ್ಫ್ಯೂಷನ್ ಆದರೆ ಆ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಹತ್ರ ಬಂದು ನೀವು ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಎಲ್ಲಿ ಅಂತ ಕೇಳಿದ್ರು ಕೂಡ ಹೇಳ್ತಾರೆ. ಇಲ್ಲ ಅಂದರೆ ಸ್ವಾಗತ್ ಹೋಟೆಲು ಅಂತ ಕೇಳಿ. ಸ್ವಾಗತ್ ಹೋಟೆಲು ಅಂತ ಕೇಳಿದ್ರೆ ಆ ಸ್ವಾಗತ್ ಹೋಟೆಲ್ ಪಕ್ಕದಲ್ಲೇ ಇರುವಂಥದ್ದು ಈ ಒಂದು ಕಾಂಪ್ಲೆಕ್ಸು, ಓಕೆನಾ? ಸೊ ನೋಡಿ, ಆಗಲೇ ನೋಡಿದ್ರಲ್ಲ, ಆ ಕಡೆಯಿಂದನೂ ಕೂಡ ನೀವು ಹೋಗ್ಬೋದು ಸ್ಟೋರ್ಗೆ. ಎರಡು ಎಂಟ್ರಿ ಇದೆ, ಆ ಕಡೆಯೂ ಕೂಡ ಹೋಗ್ಬೋದು. ಮತ್ತು ಈ ಸ್ವಾಗತ್ ಹೋಟೆಲ್ ಏನಿದೆಯಲ್ಲ, ಸ್ವಾಗತ್ ಹೋಟೆಲ್ ಪಕ್ಕದಲ್ಲೂ ಕೂಡ ನೀವು ಹೋಗ್ಬೋದು. ಸ್ನೇಹಿತರೆ, ಈ ಸ್ಟೋರ್ ಲೊಕೇಶನ್ನು ಮತ್ತು ಈ ಕಾಂಟ್ಯಾಕ್ಟ್ ನಂಬರು ಎಲ್ಲನೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬೇಕಾದರೆ ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದರೆ ಡೈರೆಕ್ಟಾಗಿ ನೀವು ಫೋನ್ ಮಾಡಿಕೊಂಡೇ ಬನ್ನಿ. ಮತ್ತು ನೀವೇನಾದರೂ ಬೈಕಲ್ಲಿ ಏನಾದರೂ ಬಂದರೆ ಅಥವಾ ನೀವು ಗಾಡಿಗಳಲ್ಲಿ ಏನಾದರೂ ಬಂದರೆ ಡೈರೆಕ್ಟು ಈ ಒಂದು ಅಂಗಡಿ ಲೊಕೇಶನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅದನ್ನು ನೋಡ್ಕೊಂಡು ಈಸಿಯಾಗಿ ಬರ್ಬೋದು. ಇಲ್ಲ ಅಂತಂದರೆ ನೀವು ಯಾರಿಗಾನ ಸ್ವಾಗತ್ ಹೋಟೆಲು ಅಂತ ಕೇಳಿದ್ರೆ, ಸೊ ಸ್ವಾಗತ್ ಹೋಟೆಲ್ ಅಂದರೆ ಯಾರು ಬೇಕಾದರೂ ನಿಮ್ಗೆ ಅಡ್ರೆಸ್ ಹೇಳ್ತಾರೆ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಹತ್ರ. ಸೊ ನೋಡಿ, ಇಲ್ಲೇ ನೋಡ್ತಿದ್ದೀರಲ್ಲ, ಇದು RV police store ಅಂತ. RV police store ಅಂದರೆ ಬರೀ ಪೊಲೀಸ್ ಬಟ್ಟೆಗಳು ಮಾತ್ರ ಸಿಗಲ್ಲ. ಸೊ ಕಂಪ್ಲೀಟಾಗಿ ಡ್ರೈವರ್ದು ಕಾಕಿ ಬಟ್ಟೆ ಎಲ್ಲ ಬ್ಯಾಡ್ಜ್ಗಳು, ಸೊ ಕಂಪ್ಲೀಟ್ ಎಲ್ಲನೂ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ BMTCದಾಗಿರ್ಬೋದು, KSRTC ಆಗಿರ್ಬೋದು, ಸೊ ನಮ್ಮ KKRTC ಆಗಿರ್ಬೋದು, NWKRTC ಮಾತ್ರ ಸಿಗಲ್ಲ ಅಂತ. ಸೊ ಮಿಕ್ಕಿದೆಲ್ಲ ನಿಮಗೆ ಕಂಪ್ಲೀಟಾಗಿ ಸಿಗುತ್ತೆ ಸ್ನೇಹಿತರೆ. ಬನ್ನಿ ಇವಾಗ ಏನೇನು ಸಿಗುತ್ತೆ ಅಂತ ನೋಡೋದಾದರೆ, ಸೊ ನೋಡಿ, ನಿಮಗೆ ಇಲ್ಲಿ ಬರೀ ಬಟ್ಟೆಗಳು ಬೇಕು ಅಂದರೆ ಬರೀ ಬಟ್ಟೆನೂ ಕೂಡ ಸಿಗುತ್ತೆ, ಕಾಕಿ ಬಟ್ಟೆ. ಅದ್ರ ಜೊತೆಗೆ ನಿಮ್ಮ ಪೊಲೀಸ್ ಹೆಲ್ಮೆಟ್ಗಳಾಗಿರ್ಬೋದು, ಸೊ ಮತ್ತು ಪೊಲೀಸ್ ಇನ್ಸ್ಪೆಕ್ಟರ್ ಟೋಪಿಗಳು, ಅದ್ರ ಜೊತೆಗೆ ಜರ್ಕಿನ್ಗಳು, ಮತ್ತು ಕಾನ್ಸ್ಟೇಬಲ್ ಟೋಪಿಗಳು, ಮತ್ತು ನೀವು ಬೈಕಲ್ಲಿ ಓಡಿಸ್ಬೇಕಾದ್ರೆ ನಿಮಗೆ ಬೈಕ್ ಹೆಲ್ಮೆಟ್ಗಳು ಕೂಡ ಸಿಗುತ್ತೆ. ಸೊ ಇವರೇ ಸ್ಟಿಚ್ಚಿಂಗು ಕೂಡ ಮಾಡಿಕೊಡ್ತಾರಂತೆ. ಸೊ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಸ್ನೇಹಿತರೆ 2200 ರೂಪಾಯಿಂದ ಸೊ ಮ್ಯಾಕ್ಸಿಮಮ್ಮು 4000 ರೂಪಾಯಿವರೆಗೂ ಕ್ವಾಲಿಟಿ ಹೇಳ್ತಾ ಇರೋದು ನಾನು. ಈ ಕ್ವಾಲಿಟಿ ಬಟ್ಟೆಗಳು ಕೂಡ ಸಿಗುತ್ತೆ, ನಾವೇ ಸ್ಟಿಚ್ಚಿಂಗು ಕೂಡ ಮಾಡಿಕೊಡ್ತೀವಿ ಸರ್ ಅಂತ ಹೇಳಿದ್ರು. ಸೊ ನೋಡಿ, ಇಲ್ಲೇನು ನೋಡ್ತಿರಲ್ಲ, ಇವೆಲ್ಲ ಪೊಲೀಸ್ ಇನ್ಸ್ಪೆಕ್ಟ್ರದ್ದು ಟೋಪಿಗಳು. ಅದ್ರ ಜೊತೆಗೆ ನಿಮಗೆ ಜರ್ಕಿನ್ಗಳು ಕೂಡ ಸಿಗುತ್ತೆ. ಸೊ ಜರ್ಕಿನು, ಟೋಪಿ, ನಿಮಗೆ ಬೇಕಂದರೆ ಬಟ್ಟೆನೂ ಕೂಡ ಸಿಗುತ್ತೆ. ಸೊ ಕಂಪ್ಲೀಟ್ ಎಲ್ಲ ಒಂದೇ ಕಡೆ ಸಿಗುವಂಥ ಸ್ಟೋರು ಸ್ನೇಹಿತರೆ. ಸೊ ಹಾಗಾಗಿ ನೋಡಿ, ನೀವು ಮುಂದಿನ ದಿನಗಳಲ್ಲಿ ನೀವು ಕೂಡ KSRTC ಇಲಾಖೆಗೆ ಸೆಲೆಕ್ಟ್ ಆಗೋರಿದ್ದೀರಾ, ಸೊ ಮತ್ತು NWKRTCಗೂ ಕೂಡ ಸೆಲೆಕ್ಟ್ ಆಗೋರಿದ್ದೀರಲ್ಲ, ಸೊ ನಿಮಗೆ ಯೂನಿಫಾರ್ಮ್ಗಳು ಬೇಕಾಗುತ್ತೆ. ಸುಮಾರು ಜನ ಎಷ್ಟೋ ಜನ ಅಂದ್ಕೊಂಡಿದ್ದಾರೆ, ಇಲ್ಲ ಇಲಾಖೆಯಿಂದನೇ ಯೂನಿಫಾರ್ಮ್ಗಳು ಕೊಡ್ತಾರೆ ಅಂತ. ಇಲ್ಲ ಸ್ನೇಹಿತರೆ, ಸೊ ಯೂನಿಫಾರ್ಮ್ಗಳನ್ನು ನಾವೇ ಹೊಲಿಸ್ಕೋಬೇಕಾಗತ್ತೆ. ಸೊ ನಾವೇ ಹೊಲಿಸ್ಕೊಂಡು ನಾವೇ ಹೋಗಬೇಕಾಗತ್ತೆ. ಸೊ ಹಾಗಾಗಿ ಸೊ ನಿಮಗೆ ಆ ಬ್ಯಾಡ್ಜ್ಗಳೆಲ್ಲ ಎಲ್ಲಿ ಸಿಗ್ತವೆ ಅಂತ ನೀವು ಗೊಂದಲಕ್ಕೆ ಈಡಾಗಬಾರ್ದು ಅಂತ ಈ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಸೊ ನೋಡಿ, ಈ ಥರ ನಿಮಗೆ ಜರ್ಕಿನ್ಗಳು ಕೂಡ ಸಿಗ್ತವೆ, ಕಾಕಿ ಕಲರ್ ಜರ್ಕಿನ್ಗಳು ಕೂಡ ಸಿಗ್ತವೆ. ಸೊ ಮತ್ತು ಇದ್ರ ಜೊತೆಗೆ ನಿಮಗೆ ಬ್ಯಾಡ್ಜ್ಗಳು ಕೂಡ ಸಿಗ್ತವೆ. ಇಲ್ಲ ನಿಮಗೆ ಬರೀ ಬ್ಯಾಡ್ಜ್ಗಳೇ ಬೇಕು ಅಂತಂದರೆ ಬರೀ ಬ್ಯಾಡ್ಜ್ಗಳು ತೊಗೊಂಡೋಗಿ ನೀವು ಎಲ್ಲಾದರೂ ಎಲ್ಲಿ ನೀವು ಯಾವ ಊರಲ್ಲಿ ನೀವು ಬಟ್ಟೆಗಳು ಹೊಲಿಸ್ತಾ ಇದ್ದೀರಾ, ಸೊ ಅಲ್ಲಿ ನೀವು ಬ್ಯಾಡ್ಜ್ಗಳು ಕೂಡ ತೊಗೊಂಡು ಹೋಗ್ಬೋದು. ಒಂದು ಡ್ರೆಸ್ಸಿಗೆ ಸ್ನೇಹಿತರೆ ಒಂದು ಬ್ಯಾಡ್ಜು ಮತ್ತು ಎರಡು ಏನು ತೋಳ ಹತ್ರ ಬರುವಂಥ KSRTC logo ಇವೆಲ್ಲ ಸೇರಿ ಒಂದು ಜೊತೆಗೆ 25 ರೂಪಾಯಿ ಆಗುತ್ತಂತೆ. ಅಂದರೆ ಒಂದು ಯೂನಿಫಾರ್ಮ್ಗೆ ಈ ಬ್ಯಾಡ್ಜು 25 ರೂಪಾಯಿ ಬೀಳುತ್ತೆ. ಸೊ ನೀವೇನಾದರೂ ಎರಡು ಜೊತೆಗೆ ಬೇಕಂದರೆ 50 ರೂಪಾಯಿ ಆಗುತ್ತಂತೆ. ಓಕೆನಾ? ಸೊ ಇದ್ರ ಕಂಪ್ಲೀಟಾಗಿ ಡೀಟೇಲ್ಸು ಮಾಹಿತಿ ಎಲ್ಲನೂ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ಸೊ ನಿಮ್ಗೆ ಯಾರಿಗಾದರೂ ಬೇಕು ಅಂತಂದರೆ, ಈ ಸದ್ಯಕ್ಕೆ ಯಾರಾದರೂ 50ಕ್ಕೆ 50 ಯಾರಾದರೂ ಹೊಡೆದೋರಿದ್ದರೆ, ಸೊ ನೀವುಗಳು ಬಂದು ಈ ಒಂದು ಅಂಗಡಿಯಲ್ಲಿ ಬಂದು ನೀವು ನಿಮ್ಮ ಒಂದು ಯೂನಿಫಾರ್ಮ್ಗೆ ಬೇಕಾಗಿರುವಂಥ ಬ್ಯಾಡ್ಜ್ಗಳು ಕೂಡ ತೊಗೊಂಡು ಹೋಗ್ಬೋದು. ಸ್ನೇಹಿತರೆ, ಇದು ಯಾವುದೇ ಕಾರಣಕ್ಕೂ ಪ್ರಮೋಷನ್ ವಿಡಿಯೋ ಅಂತ ಅನ್ಕೋಬೇಡಿ, ಏನು ಸಂತೋಷಣ ಪ್ರಮೋಷನ್ ಎಲ್ಲ ಮಾಡ್ತವ್ರೆ ಅಂತ ಅನ್ಕೋಬೇಡಿ. 50ಕ್ಕೆ 50 ನಂಬರ್ ತೆಗೆದಿರುವಂಥ ನಮ್ಮ ಮಚೇಂದ್ರಗೆ ಈ ಬ್ಯಾಡ್ಜ್ಗಳು ಬೇಕಾಗಿದ್ವು. ಅವರೇ ಒಂದು ಸಜೆಷನ್ ಕೊಟ್ಟರು, ಇಲ್ಲ ಅಣ್ಣ ಈ ಮಾಹಿತಿ ಸುಮಾರು ಜನ ಹುಡುಗರಿಗೆ ಗೊತ್ತಿರಲ್ಲ, ಸೊ ಹಾಗಾಗಿ ಒಂದು ವಿಡಿಯೋ ಮುಖಾಂತರ ನೀವೇ ಒಂಚೂರು ಮಾಹಿತಿ ಕೊಡಿ, ಆ ಬ್ಯಾಡ್ಜ್ಗಳೆಲ್ಲ ಎಲ್ಲಿ ಸಿಗ್ತವೆ ಮತ್ತು ಯೂನಿಫಾರ್ಮ್ಗಳ ಬಗ್ಗೆ ಅಂತ ನಮ್ಮ ಮಚೇಂದ್ರ ಅವರೇ ಹೇಳಿರೋದು. ಸೊ ಹಾಗಾಗಿ ಈ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಸುಮಾರು ಜನ ಅಂದ್ಕೊಂಡಿದ್ದಾರೆ, ಇಲ್ಲ ನಮಗೆ KSRTC ಇಲಾಖೆಯಿಂದನೇ ಯೂನಿಫಾರ್ಮ್ಗಳು ಕೊಡ್ತಾರೆ, ಬ್ಯಾಡ್ಜ್ಗಳು ಕೊಡ್ತಾರೆ ಅಂತ.
ಅದು ಸುಳ್ಳು ಸ್ನೇಹಿತರೆ. ಸೊ ನಾವೇ ಯೂನಿಫಾರ್ಮ್ಗಳನ್ನ ತೊಗೊಂಡು ನಾವೇ ಹೊಲಿಸ್ಕೋಬೇಕಾಗತ್ತೆ. ಈ ಮಾಹಿತಿ ಗೊತ್ತಿರಲಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ ಸ್ನೇಹಿತರೆ. ನಿಮಗೇನಾದರೂ ಈ ಬ್ಯಾಡ್ಜ್ಗಳು ಬೇಕು ಅಂದರೆ ಈ ಅಂಗಡಿಗೆ ಭೇಟಿ ಕೊಡ್ಬೋದು ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡಿ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.